ಅಧ್ಯಕ್ಷರೇ, ಇದೊಂದು ಆಘಾತಕಾರಿಯಾದಂಥ ಒಂದು ಬೆಳವಣಿಗೆ ಈ ಸಮಾಜದಲ್ಲಿ. ಏನು ಚಿಕ್ಕ ವಯಸ್ಸಲ್ಲೇ ಮಕ್ಕಳು ಬಾಲಗರ್ಭಿಣಿಯರಾಗ್ತಾ ಇರ್ತಕ್ಕಂಥದ್ದು, ಅತ್ಯಾಚಾರ ಆಗ್ತಾ ಇರ್ತಕ್ಕಂಥದ್ದು ಸಮಾಜದಲ್ಲಿ ತುಂಬ ಒಂದು ಕೆಟ್ಟ ಪರಿಸ್ಥಿತಿಗೆ ಹೋಗ್ತಾ ಇದೆ. ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು ಏನು ಹೈಸ್ಕೂಲ್ ಹಂತದಲ್ಲೇ ಮಕ್ಕಳು ಪ್ರೇಮ, ವಿವಾಹ ಇದೆಲ್ಲದಕ್ಕೂ ಕೂಡ ಒಳಗಾಗಿ ಮತ್ತೆ ಈ ಸೈಬರಿಂದ ಏನು ಈ ಸೋಷಿಯಲ್ ಮೀಡಿಯಾ ಇದೆಲ್ಲದರಿಂದ ಒಂದು ಇದಕ್ಕೆ ಪ್ರೇಮಕ್ಕೆ ಒಳಗಾಗಿ ಇವತ್ತು 18 ವರ್ಷಕ್ಕಿಂತ ಕೆಳಪಟ್ಟಂತ ಹೆಣ್ಮಕ್ಳು ಸುಮಾರು ನಮ್ಮ ಮೇಡಮ್ ಕೊಟ್ಟಿರೋ ವರದಿಲಿ 2022-23ರಲ್ಲಿ 405 ಜನ ಬಾಲ ವಿವಾಹ ಆಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತೆ 23-24ಕ್ಕೆ 709 ಜನ ಬಾಲ ವಿವಾಹ ಆಗಿದೆ ಅಂತ ಹೇಳಿದ್ದಾರೆ. 24-25ಕ್ಕೆ 685 ಜನ ಮಕ್ಕಳು ಬಾಲ ವಿವಾಹ. ಆದರೆ ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ ಇದು 10 ತಿಂಗಳಲ್ಲಿ 26,463 ಜನ ಇವತ್ತು ಏನು ಬಾಲ ಗರ್ಭಿಣಿಯರಾಗಿರ್ತಕ್ಕಂಥ ಮಾಹಿತಿ ಇದೆ. ದಯಮಾಡಿ ಆ ಮಾಹಿತಿನ ತಾವು ಪರಿಶೀಲನೆ ಮಾಡಬೇಕು. ಜೊತೆಗೆ ಜಿಲ್ಲಾವಾರು ಕೂಡ ಇದೆ. ನನ್ನ ಹತ್ರ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು, ಬಾಗಲಕೋಟೆನಲ್ಲಿ 889 ಜನ ಬಾಲಗರ್ಭಿಣಿಯರಾಗಿರ್ತಕ್ಕಂಥದ್ದಿದೆ. ಕೊಪ್ಪಳದಲ್ಲಿ 617 ಜನ ಬಾಲಗರ್ಭಿಣಿಯರಾಗಿದ್ದಾರೆ. ಮತ್ತೆ ಬಳ್ಳಾರಿನಲ್ಲಿ 850 ಜನ ಬಾಲಗರ್ಭಿಣಿಯರು, ಬೆಳಗಾವಿಯಲ್ಲಿ 2622. ಈ ತರ ಎಲ್ಲ ಜಿಲ್ಲೆನಲ್ಲೂ ಸುಮಾರು 26,000 ಜನ 18 ವರ್ಷಕ್ಕಿಂತ ಕೆಳಪಟ್ಟಂತವರು ಬಾಲ ಗರ್ಭಿಣಿಯರಾಗಿರ್ತಕ್ಕಂಥ ವರದಿ ಇದೆ. ಇದು ಶೋಚನೀಯ. ಸಮಾಜದಲ್ಲಿ ಯಾವ ರೀತಿ ನಾವು ಸಮಾಜದಲ್ಲಿ ಕೊಂಡೊಯ್ತಾ ಇದೀವಿ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಇದಕ್ಕೆ 3 ಇಲಾಖೆಗಳು ಕೂಡ ಒಂದಾಗಬೇಕು. ನಮ್ಮ ದಿನೇಶ್ ಗುಂಡೂರಾವ್ ಅವರು ಮತ್ತೆ ಏನು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ, ಮೂರು ಆಗಿ ಶಿಕ್ಷಣ ಇಲಾಖೆನೂ ಕೂಡ ಒಳಗೊಂಡ್ರು. ಇವತ್ತು ಏನು ಪ್ರೌಢ ಶಿಕ್ಷಣದಲ್ಲಿ ಒಂದು ನಾವು ಇದನ್ನ ಏನು ಅಲ್ಲಿ ಒಂದು ಇದನ್ನು ಸೆಕ್ಸ್ ಇದನ್ನು ಕೂಡ ಒಂದು ಪಾಠವನ್ನ ತರಬೇಕಾಗ್ತದೆ. ಅದನ್ನು ದಯಮಾಡಿ ತಂದ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಈ ಸೈಬರ್ ಕ್ರೈಮ್ನ ಇದರಲ್ಲಿ ಅವರು ಇದನ್ನ ತಡೆಗಟ್ಟಲಿಕ್ಕೆ ಏನೇನ್ ಮಾಡಬೇಕು, ಈ ಸೋಷಿಯಲ್ ಮೀಡಿಯಾ ಇರ್ಬೋದು, ಫೇಸ್ಬುಕ್, ಟ್ವಿಟರ್ ಇದರಲ್ಲೆಲ್ಲ ಕೂಡ ಆ್ಯಡ್ಸ್ ಆಟೋಮೆಟಿಕ್ ಆಗಿ ಇವ್ರು ಏನಾದ್ರು ಬೇರೆ ನೋಡ್ತಾ ಇದ್ರು ಕೂಡ ಈ ತರ ಸೆಕ್ಷುವಲ್ ಆ್ಯಡ್ಸ್ ಬರ್ತಾ ಇರ್ತಕ್ಕಂಥದ್ದನ್ನೆಲ್ಲ ನೋಡಿ ಮಕ್ಕಳು ಇದರಿಂದ ಸಾಕಷ್ಟು ದುಷ್ಪರಿಣಾಮಕ್ಕೆ ಒಳಗಾಗ್ತಾ ಇದ್ದಾರೆ. ಇದೆಲ್ಲದನ್ನು ಕೂಡ ಕಡಿವಾಣ ಹಾಕಬೇಕು. ಮತ್ತೆ ಇವತ್ತು ಏನು ರಾಜ್ಯದಲ್ಲಿ 4 ತಿಂಗಳಲ್ಲಿ 979 ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿದೆ ಅಧ್ಯಕ್ಷ. ದಯಮಾಡಿ ಇದೆಲ್ಲದನ್ನು ಕೂಡ ಕಡಿವಾಣ ಹಾಕಬೇಕು. ಇದೆಲ್ಲಿಗೆ ಪರಿಸ್ಥಿತಿ ಹೋಗ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಮಕ್ಕಳ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರ್ತಾ ಇದೆ. ಅದ್ರ ಜೊತೆನಲ್ಲಿ ಇವತ್ತು ಕೆಲವು ಮೂಢನಂಬಿಕೆಗಳು ಮತ್ತೆ ಕೆಲವು ಸಮಾಜದಲ್ಲಿ ಕಾಡುಗೊಲ್ಲ ಸಮಾಜದಲ್ಲಿ ಎಲ್ಲ ಅಲ್ಲಿ ಮೊದಲಿಂದ ಅದು ಇರ್ತಕ್ಕಂಥದ್ದೆಲ್ಲ ಇದೆ. ಅದು ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಜುಡಿಷಿಯಲ್ ಕೂಡ ಇದ್ರ ಜೊತೆಲಿ ಅವೇರ್ನೆಸ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೂಡ ನೋಡ್ತಾ ಇದೀವಿ. ಅದರಿಂದ ದಯಮಾಡಿ ನಾನು ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದು, ಈ ಒಂದು ಬೆಳವಣಿಗೆ ಆಘಾತಕಾರಿಯಾಗಿದೆ ಇವತ್ತು ಸೊಸೈಟಿನಲ್ಲಿ. ಇದನ್ನ ಕಡಿವಾಣ ಹಾಕ್ಲಿಕ್ಕೆ ಏನೇನು ಕ್ರಮಗಳು ತಗೋತೀರೋ ದಯಮಾಡಿ ತಾವು ಇದನ್ನ ವಿವರಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಶಾಸಕರ ಒಂದು ಕಾಳಜಿ ಬಗ್ಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬರೀ ಅವ್ರಿಗಷ್ಟೇ ಅಲ್ಲ, ಸಮಾಜದಲ್ಲಿರುವಂಥ ಎಲ್ಲ ಸಾಮಾಜಿಕ ಕಳಕಳಿ ಬದ್ಧತೆಯನ್ನು ಹೊಂದಿದಂಥ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಚಿಂತನೆ ಇದೆ ಮತ್ತು ಕಾಳಜಿ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಬಹಳಷ್ಟು ಈ ಆಡಳಿತದಲ್ಲಾಗಲಿ ಅಥವಾ ವಿಶೇಷವಾಗಿ ಬಾಲ ಗರ್ಭಿಣಿಯರು ಮತ್ತು ಏನು ನಾವು ಬಾಲ ವಿವಾಹ ಅಂತ ಹೇಳಿ ಬಾಲ್ಯ ವಿವಾಹ ಅಂತ ಇದನ್ನ ತಡೆಗಟ್ಟಲಿಕ್ಕೆ ಬಹಳಷ್ಟು ಕಾನೂನುಗಳ ತಿದ್ದುಪಡಿಯನ್ನು ತಾವು ನೋಡಿರ್ಬೋದು. ನಿನ್ನೆನೆ ನಾವು ಬಾಲ್ಯ ವಿವಾಹ ವಿಧೇಯಕವನ್ನ ಸದನದಲ್ಲಿ ಮಂಡಿಸಿದ್ದೀವಿ. ಕಾರಣ ಇಷ್ಟೇ, ನಮಗೂ ಕೂಡ ಬಹಳಷ್ಟು ಕಾಳಜಿ ಇದೆ. ಅದರಲ್ಲೂ ತಾವು ಒಂದು ಪೇಪರ್ನಲ್ಲಿ ವಿಜಯ ಕರ್ನಾಟಕದಲ್ಲಿ ಬಂದಿರುವಂಥ ಒಂದು ಅಂಕಿ ಅಂಶಗಳ ಇದನ್ನ ನನಗೆ ಕೊಟ್ರಿ. ಬಟ್ ನನ್ನ ಏನು ನಮ್ಮ CWC ಅಂತ ಇರುತ್ತೆ, ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ ಪ್ರತಿಯೊಂದು ಜಿಲ್ಲೆಯಲ್ಲಿ. ಅದ್ರಲ್ಲಿ ಬೆಂಗಳೂರಿನಲ್ಲಿ 4 ಇದೆ, ಯಾಕೆಂದ್ರೆ ದೊಡ್ಡ ಜಿಲ್ಲೆ ಇರೋದ್ರಿಂದ. ಉಳಿದ ಜಿಲ್ಲೆಯಲ್ಲಿ ಒಂದೊಂದು ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ. ನಮ್ಮ ಮಕ್ಕಳ ರಕ್ಷಣಾ ಸಮಿತಿಯ ಎದುರುಗಡೆ ಬಂದಂತ ಈ ಬಾಲ ಗರ್ಭಿಣಿಯರ ಅಂಕೆ ಸಂಖ್ಯೆಗಳನ್ನ ನಾನು ಈಗಾಗಲೇ ತಮಗೆ 2023, 22-23ರಲ್ಲಿ ಏನಿತ್ತು, 23-24ರಲ್ಲಿ, 24-25ರಲ್ಲಿ 685 ಅಂತ ತಮಗೆ ಉತ್ತರದಲ್ಲಿ ನಾನು ಒದಗಿಸಿದ್ದೀನಿ. ಇನ್ನ ಇದು RCH ಪೋರ್ಟಲ್ನಲ್ಲಿ ಯಾವ ಆಧಾರದ ಮೇಲೆ ಇಷ್ಟೊಂದು ದೊಡ್ಡ ಸಂಖ್ಯೆ ಬಂದಿದೆ, 26,000 ಅಂತಂದ್ರೆ ಇದು ನಿಜವಾಗ್ಲೂ ಬಹಳಷ್ಟು ಗಂಭೀರವಾದಂಥ ಸಮಸ್ಯೆ. ಅದರಲ್ಲೂ ನೀವು ನನ್ನ ತವರು ಜಿಲ್ಲೆಯಾದಂಥ ಬೆಳಗಾವಿನಲ್ಲಿ 2,000 ಮೇಲೆ ಬಾಲ ಗರ್ಭಿಣಿಯರು ಅಂತ ಈಗ ಉಲ್ಲೇಖ ಮಾಡಿದ್ರಿ. ಬಹುಶಃ ನಾನು ಅಲ್ಲೇ ಇರೋದ್ರಿಂದ, ಸ್ಥಾನಿಕವಾಗಿರೋದ್ರಿಂದ ಪ್ರತಿಯೊಂದು ಆಫೀಸರ್ ಜೊತೆ ಅಥವಾ ನಾನು ಅವ್ರ ಜೊತೆ ದಿನಂಪ್ರತಿನಿಧಿ ಸಂಪರ್ಕದಲ್ಲಿರೋದ್ರಿಂದ 2,000 ಅಂಕೆ ಸಂಖ್ಯೆಗಳಂತೂ ಇದು ಶುದ್ಧವಾಗಿ ಇದು ತಪ್ಪಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನೀವು ವಿಶೇಷವಾಗಿ ಅದರ ಜೊತೆಯಲ್ಲಿ ಎತ್ತರಗೋಸ್ಕರ ಬಾಲ ಗರ್ಭಿಣಿಯರಾಗಿದ್ದಾರೆ ಅನ್ನುವಂಥ ಆಧಾರವನ್ನು ಕೂಡ ನಾನು ಹೇಳಿದ್ದೀನಿ. ಅದ್ರ ಬಗ್ಗೆ ತಾವು ಕೂಡ ಕಾಳಜಿಯನ್ನ ತೋರಿಸಿದ್ರ. ಸೋಷಿಯಲ್ ಮೀಡಿಯಾ ಕಡಿವಾಣ ಹಾಕಬೇಕು ಮತ್ತು ಹದಿಹರೆಯದ ಮಕ್ಕಳಲ್ಲಿ ಪ್ರೇಮ ವಿವಾಹಗಳಾಗಿರ್ಬೋದು, ಪ್ರಕರಣಗಳಾಗಿರ್ಬೋದು, ಇವು ಕೂಡ ಜಾಸ್ತಿ ಆಗ್ತಾ ಇದೆ. ಆಮೇಲೆ ತಾವು ಹೇಳಿದ್ರಿ ಇದು ಕೆಲವು ಸಮುದಾಯದಲ್ಲಿ ಕೆಲವು ಪಂಗಡಗಳಲ್ಲಿ ಇದು ಆಚರಣೆಯಾಗಿ ಉಳಿದಿದೆ, ಅದಕ್ಕೂ ಕೂಡ ಕಡಿವಾಣ ಹಾಕ್ತಾ ಇದ್ದೀವಿ. ಮಾನ್ಯ ಸದಸ್ಯರಿಗೆ ಸಭಾಧ್ಯಕ್ಷರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಬೀದರ್ ಜಿಲ್ಲಾ ಒಂದು ಪ್ರವಾಸದಲ್ಲಿದ್ದಾಗ ಅಲ್ಲಿಯ SP ಅವರು ಒಂದು ಅಕ್ಕ ಪಡೆ ಅಂತ ಹೇಳಿ ಬಹಳ ಚೆನ್ನಾಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ರು. ಸೊ ಆ ಅಕ್ಕ ಪಡೆಯನ್ನ ಇಡೀ ನಮ್ಮ ರಾಜ್ಯಾದ್ಯಂತ ಪ್ರಾಯೋಗಿಕವಾಗಿ ಆಗಸ್ಟ್ 15ರಿಂದ ಮೈಸೂರಲ್ಲಿ, ಬೆಳಗಾವಿಯಲ್ಲಿ, ಮಂಗಳೂರಿನಲ್ಲಿ ಅದು ಅಕ್ಕ ಪಡೆಯ ಒಂದು ಕಾರ್ಯಾಚರಣೆಯನ್ನ ನಾವು ಶುರು ಮಾಡ್ತಾ ಇದ್ವಿ ಇಲಾಖೆಯ ಮುಖಾಂತರ. ಈ ಅಕ್ಕ ಪಡೆ ಮಾಡೋದ್ರಿಂದ ಯಾವುದೇ ಮಕ್ಕಳಿಗೆ ಏನಾದರೂ ಕಾಲೇಜ್ಗೆ ಅವ್ರು ಹೋಗ್ತಾರೆ ಅಕ್ಕಪಡೆ ಅಂತಂದ್ರೆ ಅಲ್ಲಿ ಅದರಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿರ್ತಾರೆ ಮತ್ತು NCC ಏನು ಸೀನಿಯರ್ ಕ್ಯಾಡರ್ದವ್ರು ಇರ್ತಾರೆ, ಅವ್ರು ಇರ್ತಾರೆ. ಅವರಿಗೆ ಒಂದು ವೆಹಿಕಲ್ ಅನ್ನು ಕೂಡ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಕೂಡ DMF ಫಂಡ್ನಲ್ಲೂ ಕೂಡ ತಗೊಳ್ಳಿಕ್ಕೆ ನಾವು ಎಲ್ಲ ಕಡೆ ನಾವು ಮಾತಾಡಿದ್ದೀವಿ ಈಗಾಗಲೇ. ಸೊ ಆ ಅಕ್ಕ ಪಡೆಯ ಕಾರ್ಯದಿಂದ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಇಂಥ ಪ್ರಕರಣಗಳನ್ನ, ಬಾಲ್ಯ ವಿವಾಹ ಇರ್ಬೋದು, ಅತ್ಯಾಚಾರ ಪ್ರಕರಣಗಳಿರ್ಬೋದು, ಇದು ಒಂದು ನಮ್ಮ ಕಾಳಜಿ, ನಮ್ಮ ಬದ್ಧತೆ, ಅದಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇಲಾಖೆಯ ಒಂದು ಕಾರ್ಯಭಾರವನ್ನ ತೆಗೆದುಕೊಂಡ ಮೇಲೆ ಈ ಬಹಳಷ್ಟು ಪರಿಣಾಮಕಾರಿಯಾಗಿ ಬಾಲ್ಯ ವಿವಾಹವನ್ನ ತಡೆಗಟ್ಟಲಿಕ್ಕೆ 10 ಇಲಾಖೆಯನ್ನ ಒಳಗೊಂಡಂತ ಒಂದು ಸಮಿತಿಯನ್ನ ನಾವು ರಚನೆ ಮಾಡಿದ್ದೀವಿ. ಅದರಲ್ಲಿ RDPR ಬರುತ್ತೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿಗಳ ಸಹಕಾರ ನಮಗೆ ಬಹಳ ಬೇಕಾಗುತ್ತೆ. ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಯಾಕಂತಂದ್ರೆ ಈಗ ಡ್ರಾಪ್ ಔಟ್ ಆಗೋದು ನಮ್ಮ ಶಿಕ್ಷಣ ಇಲಾಖೆಯವರಿಗೆ ಬಹಳಷ್ಟು ಬೇಗ ಗೊತ್ತಾಗುತ್ತೆ. 3 ದಿನ ಹೆಣ್ಣು ಮಗು ಏನಾದ್ರೂ ಸ್ಕೂಲ್ಗೆ ಬರಲಿಲ್ಲ ಅಂದ ತಕ್ಷಣ ಮೊದಲು ಗೊತ್ತಾಗೋದೆ ಆ ಟೀಚರ್ಗೆ. ಸೊ ಹೀಗಾಗಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅನ್ನು ಕೂಡ ಇದರಲ್ಲಿ ತೆಗೆದುಕೊಂಡಿದ್ದೀವಿ. ಅದೇ ಪ್ರಕಾರ ಹೋಮ್ ಡಿಪಾರ್ಟ್ಮೆಂಟು ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ, BCM, minority, ಪದವಿ ಪೂರ್ವ ಶಿಕ್ಷಣ, ಈ ಎಲ್ಲ 10 ಇಲಾಖೆಗಳನ್ನ ಒಳಗೊಂಡಂತವ್ರಿಗೆ ನಾವು ಇದರ ಒಂದು ಜವಾಬ್ದಾರಿ ಅಂದ್ರೆ ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ಇವ್ರನ್ನೆಲ್ಲರನ್ನೂ ಕೂಡ ಒಳಗೊಂಡಂತ ಸಮಿತಿಗಳನ್ನ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಜಿಲ್ಲಾ ಆಡಳಿತವರೆಗೂ ವಿಸ್ತರಣೆಯನ್ನ ಮಾಡಿದೀವಿ. ಒಟ್ಟಾಗಿ ತಮ್ಮ ಕಾಳಜಿಯ ಬಗ್ಗೆ ನಮಗೆ ಗಮನಕ್ಕಿದೆ. ಈ ಅತ್ಯಾಚಾರದ ಬಗ್ಗೆ ಕೂಡ ನಮಗೆ ನೀವು ಹೇಳಿದಿರಾ. ಇದಕ್ಕೆ ಏನ್ ಆಗ್ಬೇಕು? ಇದಕ್ಕೆ ನಾವು ಎಜುಕೇಟ್ ಮಾಡ್ಬೇಕಷ್ಟೇ.
ಚರ್ಚೆ.
ಸಮಾಜದಲ್ಲಿ ಇರುವಂತ ಇದೊಂದು ದೊಡ್ಡ ಪಿಡುಗು, ಇದನ್ನ ನೀವಾಗ್ಲಿ ನಾವಾಗ್ಲಿ ಬೇರೆ ಮಟ್ಟದಿಂದ ಕಿತ್ತೊಗಿಬೇಕನ್ನೋದೇ ನಮ್ಮೆಲ್ಲರ ಒಂದು ಆಶಯ. ಇದು ಬಹಳಷ್ಟು ಅಸಹ್ಯನೂ ಅನ್ಸುತ್ತೆ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಬಹಳಷ್ಟು ನಮಗೆ ರಕ್ತನೂ ಕುದಿಯುತ್ತೆ. ಯಾವ ರೀತಿಯಿಂದ ಇದನ್ನ ತಡೆಗಟ್ಟಲಿಕ್ಕೆ ಏನೆಲ್ಲ ಯಾವುದೇ ಸರ್ಕಾರ ಬರಲಿ, ಏನೆಲ್ಲ ಕಾನೂನುಗಳನ್ನ ತೆಗೆದುಕೊಂಡು ಬರ್ತೀವಿ, ಎಷ್ಟೆಲ್ಲ ಕಠಿಣ ಶಿಕ್ಷೆಯನ್ನ ಕೊಡೋಕೆ ಇದನ್ನ ಮಾಡ್ತೀವಿ, ಇದಕ್ಕೆ ಯಾರೂ ಕೂಡ ಸಪೋರ್ಟ್ ಮಾಡೋಕೆ ಸಾಧ್ಯ ಇಲ್ಲ. ಬಹಳಷ್ಟು ನನ್ನ ಇಲಾಖೆಯಲ್ಲಿ 1098 ಅಂತ ಒಂದು ಹೆಲ್ಪ್ ಲೈನ್ ಕೂಡ ನಾವು ಮಾಡಿದೀವಿ.
ಸರಿ,
ಈ ರೀತಿ ಏನಾದ್ರೂ ತೊಂದರೆ ಇದ್ರೆ, ಯಾಕಂದ್ರೆ ಬಹಳಷ್ಟು ಹುಡುಗಿಯರನ್ನ ಚಿಡಾಯಿಸ್ತಾ ಇರ್ತಾರೆ ಹುಡುಗರು, ಬಹಳಷ್ಟು ಹುಡುಗರು ಹೋಗಿ ಅವ್ರ ಮನೆಗೆ ಹೋಗಿ ಧಮಕಿ ಕೊಟ್ಟು ಬರ್ತಿರ್ತಾರೆ. ಆ ರೀತಿ ಏನಾದ್ರೂ ಇದ್ರೆ 1098ಗೆ ತತ್ಕ್ಷಣ ಆ ಹುಡುಗಿ ನಮ್ಮ ಹೆಲ್ಪ್ ಲೈನ್ಗೆ ಫೋನ್ ಮಾಡಿದ್ರೆ 24 ಅವರ್ಸ್ ನಮ್ಮ ಹೆಲ್ಪ್ ಲೈನ್ ಸಹಾಯಕ್ಕೆ ನಾವು ನಿಲ್ತೀವಿ. ಇದನ್ನ ತಡೆಗಟ್ಟಲಿಕ್ಕೆ ಎಲ್ಲರೂ ಸೇರ್ಕೊಂಡು ಪ್ರಯತ್ನ ಮಾಡೋಣ ಅಂತ ನಾನು ಮಾನ್ಯ ಸದಸ್ಯರಿಗೆ ಹೇಳ್ತೀನಿ.
ಸನ್ಮಾನ್ಯ
ಓಕೆ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ.
ಒಂದ್ ಸ್ವಲ್ಪ ಇಲ್ಲ ಇಲ್ಲ ಸನ್ಮಾನ್ಯ ಅಧ್ಯಕ್ಷ, ಇದೇನಾಗುತ್ತೆ, ಮಕ್ಕಳ ವಿಚಾರ ಆಗಿರೋದ್ರಿಂದ ಕೆಲವರು ಪೇರೆಂಟ್ಸು ಇದನ್ನ ಗಮನಕ್ಕೆ ತಂದಿರಲ್ಲ.
Ravikumar BN, Ravi.
ಆದ್ರಿಂದ ಇಷ್ಟು ನಿಮ್ಗೆ ಈ ಇಲಾಖೆಗೆ ಬಂದಿರೋ ಮಾಹಿತಿ ಮೇಲೆ ನೀವೇ ವರದಿ ಕೊಟ್ಟಿರ್ತೀರಾ.
Okay
ಇದೇನಾಗುತ್ತೆ, ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರ ಭವಿಷ್ಯದ ದೃಷ್ಟಿಯಿಂದ ಅವ್ರು ಇಷ್ಟೊಂದು ಮಾಹಿತಿ ಕೊಟ್ಟಿರಲಿಲ್ಲ. ದಯಮಾಡಿ ನನ್ನ ಕ್ಷೇತ್ರದಲ್ಲೇ ನಿಮ್ಗೆ ಹೇಳ್ತೀನಿ, 9ನೇ ಕ್ಲಾಸ್ ಮಗು ಒಂದು ಸ್ಕೂಲಲ್ಲಿ ಅದು ಡ್ರೈವರ್ ಯಾರೋ ಒಂದು ಈ ತರ ಮಿಸ್ಬಿಹೇವ್ ಮಾಡಿ ಡೆಲಿವರಿನೂ ಕೂಡ ಆಯ್ತು ಮೊನ್ನೆ, ಈಗ 3 ತಿಂಗಳಿಂದ. ದಯಮಾಡಿ ಡೆಲಿವರಿಯಾಗಿ ಮಗು ಇವರು ಇದ್ರಲ್ಲಿ ನಿರಾಶ್ರಿತ ಕೇಂದ್ರದಲ್ಲಿದ್ದಾರೆ. ದಯಮಾಡಿ ಅದಕ್ಕೋಸ್ಕರ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಇದಕ್ಕೆ ಸೈಬರ್ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ತಾವು ಮತ್ತೆ ಸೈಬರ್ ಕ್ರೈಮ್, ದಯಮಾಡಿ ಇದೆಲ್ಲ ಸೋಷಿಯಲ್ ಮೀಡಿಯಾ ಸ್ವಲ್ಪ ನೀವು ಕಡಿವಾಣ ಆಗದೆ ಇದ್ರಲ್ಲಿ ಬರ್ತಕ್ಕಂಥ ಅದಲ್ಲ ಸರ್, ಇದು ಸೂಕ್ಷ್ಮವಾದ ವಿಚಾರ.
okay Suresh
ಇಲ್ಲಾಂದ್ರೆ ತುಂಬಾ ಮಕ್ಕಳ ಭವಿಷ್ಯನೇ ಹಾಳಾಗೋಗುತ್ತೆ.
ಮಾತಾಡ. ಹೌದು,
ಇನ್ ಜೀವನ ಅವರು ಏನು ಮಾಡೋಕ್ಕಾಗಲ್ಲ. ಅವ್ರ ತಂದೆ ತಾಯಿನೂ ಕೈ ಬಿಡ್ತಾರೆ, ಈ ಕಡೆ ಅವನು ಯಾವನೋ ಹಾಳು ಮಾಡಿದವನು ಕೂಡ ಅವನು ಇಟ್ಕೊಳ್ಳಲ್ಲ, ಆ ಮಗು ಬೀದಿ ಪಾಲಾಗ್ತದೆ. ಅದರಿಂದ ದಯಮಾಡಿ ಇದನ್ನ ಸೂಕ್ಷ್ಮವಾಗಿ ತಾವು ಗಮನಕ್ಕೆ ತಗೊಂಡು ನಿಮ್ಮ ಇಲಾಖೆಯವರು ಎಲ್ಲ ಇಲಾಖೆನೂ ಸೇರಿ ಸೋಷಿಯಲ್ ಸಮಾಜ ಕಲ್ಯಾಣ ಎಲ್ಲರೂ ದಯಮಾಡಿ ಇದಕ್ಕೊಂದು ಅವೇರ್ನೆಸ್ ತನ್ನಿ.
Ravikumar BN, Ravikumar BN.